ಕೈಗಾರಿಕಾ ಸಂಬಂಧಗಳ ಸಂಹಿತೆ ಎರಡು ಸಾವಿರದ ಇಪ್ಪತ್ತು, ಇಂಡಸ್ಟ್ರಿಯಲ್ ರಿಲೇಷನ್ಸ್ ಕೋಡ್ ಎರಡು ಸಾವಿರದ ಇಪ್ಪತ್ತು ಎಂಬುದು ಭಾರತದಲ್ಲಿನ ಕೈಗಾರಿಕಾ ಸಂಬಂಧಗಳಿಗೆ ಸಂಬಂಧಿಸಿದ ಮೂರು ಹಳೆಯ ಕೇಂದ್ರ ಕಾರ್ಮಿಕ ಕಾನೂನುಗಳನ್ನು ಕ್ರೋಢೀಕರಿಸಲು ಮತ್ತು ತಿದ್ದುಪಡಿ ಮಾಡಲು ತಂದ ಶಾಸನವಾಗಿದೆ. ಈ ಸಂಹಿತೆಯು ಕಾರ್ಮಿಕ ಸಂಘಗಳು, ಕೈಗಾರಿಕಾ ಸಂಸ್ಥೆಗಳಲ್ಲಿನ ಉದ್ಯೋಗದ ಪರಿಸ್ಥಿತಿಗಳು ಮತ್ತು ಕೈಗಾರಿಕಾ ವಿವಾದಗಳ ತನಿಖೆ ಹಾಗೂ ಇತ್ಯರ್ಥಕ್ಕೆ ಸಂಬಂಧಿಸಿದೆ. ಇದನ್ನು ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಮತ್ತು ಕಾರ್ಯ ಪರಿಸ್ಥಿತಿಗಳ ಸಂಹಿತೆ ಎರಡು ಸಾವಿರದ ಇಪ್ಪತ್ತು ಮತ್ತು ಸಾಮಾಜಿಕ ಭದ್ರತಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತರೊಂದಿಗೆ ಸಂಸತ್ತಿನಲ್ಲಿ ಅಂಗೀಕರಿಸಲಾಯಿತು. ಪ್ರಮುಖ ಬದಲಾವಣೆಗಳು ಮತ್ತು ವಿಸ್ತರಣೆಗಳು. ಒಂದು. ಹಳೆಯ ಕಾನೂನುಗಳ ವಿಲೀನ. ಕೈಗಾರಿಕಾ ಸಂಬಂಧಗಳ ಸಂಹಿತೆ ಎರಡು ಸಾವಿರದ ಇಪ್ಪತ್ತು ಮೂರು ಪ್ರಮುಖ ಹಳೆಯ ಕಾನೂನುಗಳನ್ನು ವಿಲೀನಗೊಳಿಸುತ್ತದೆ. ಕಾರ್ಮಿಕ ಸಂಘಗಳ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಇಪ್ಪತ್ತಾರು, ಟ್ರೇಡ್ ಯೂನಿಯನ್ಸ್ ಆಕ್ಟ್ ಒಂದು ಸಾವಿರದ ಒಂಬೈನೂರ ಇಪ್ಪತ್ತಾರು, ಕೈಗಾರಿಕಾ ಉದ್ಯೋಗ ಸ್ಥಾಯಿ ಆದೇಶಗಳು ಕಾಯ್ದೆ ಒಂದು ಸಾವಿರದ ಒಂಬೈನೂರ ನಲವತ್ತಾರು, Industrial Employment Standing Orders Act ಒಂದು ಸಾವಿರದ ಒಂಬೈನೂರ ನಲವತ್ತಾರು, ಕೈಗಾರಿಕಾ ವಿವಾದಗಳ ಕಾಯ್ದೆ ಒಂದು ಸಾವಿರದ ಒಂಬೈನೂರ ನಲವತ್ತೇಳು, ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ಸ್ ಆಕ್ಟ್ ಒಂದು ಸಾವಿರದ ಒಂಬೈನೂರ ನಲವತ್ತೇಳು. ಎರಡು. ಮುಷ್ಕರ ಮತ್ತು ಲೇ ಆಫ್ಗೆ ಸಂಬಂಧಿಸಿದ ನಿಯಮಗಳು. ಮುಷ್ಕರ ಮತ್ತು ಬೀಗ ಮುದ್ರೆಗೆ ಲಾಕೌಟ್ ಮುಂಚಿತವಾಗಿ ಸೂಚನೆ. ಯಾವುದೇ ಕೈಗಾರಿಕಾ ಸಂಸ್ಥೆಯಲ್ಲಿ ಸಾರ್ವಜನಿಕ ಉಪಯುಕ್ತ ಸೇವೆಗಳನ್ನು ಹೊರತುಪಡಿಸಿ ಮುಷ್ಕರ ಅಥವಾ ಬೀಗ ಮುದ್ರೆಯನ್ನು ಪ್ರಾರಂಭಿಸುವ ಮೊದಲು ಕಾರ್ಮಿಕರು ಅಥವಾ ಉದ್ಯೋಗದಾತರು ಅರವತ್ತು ದಿನಗಳ ಮುಂಚಿತವಾಗಿ ನೋಟಿಸ್ ನೀಡಬೇಕು. ಲೇ ಆಫ್ ಮತ್ತು ವಜಾ ರಿಟ್ರೆಂಚ್ಮೆಂಟ್ ಮಿತಿ. ಲೇ ಆಫ್, ವಜಾ ಅಥವಾ ಸಂಸ್ಥೆಯ ಮುಚ್ಚುವಿಕೆಗೆ ಸರ್ಕಾರಿ ಅನುಮೋದನೆ ಪಡೆಯಬೇಕಾದ ಸಂಸ್ಥೆಗಳ ಕಾರ್ಮಿಕರ ಮಿತಿಯನ್ನು ನೂರರಿಂದ ಮುನ್ನೂರಕ್ಕೆ ಹೆಚ್ಚಿಸಲಾಗಿದೆ. ಇದರಿಂದ ಮುನ್ನೂರಕ್ಕಿಂತ ಕಡಿಮೆ ಕಾರ್ಮಿಕರನ್ನು ಹೊಂದಿರುವ ಸಂಸ್ಥೆಗಳು ಅನುಮೋದನೆಯಿಲ್ಲದೆ ಈ ಕ್ರಮಗಳನ್ನು ಕೈಗೊಳ್ಳಲು ಸಾಧ್ಯವಾಗುತ್ತದೆ. ಮುಷ್ಕರದ ವ್ಯಾಖ್ಯಾನ: ಒಂದು ನಿರ್ದಿಷ್ಟ ದಿನದಂದು ಐವತ್ತು ಶೇಕಡ ಅಥವಾ ಅದಕ್ಕಿಂತ ಹೆಚ್ಚು ಕಾರ್ಮಿಕರು ಏಕಕಾಲದಲ್ಲಿ ಸಾಂದರ್ಭಿಕ ರಜೆ, ಕ್ಯಾಶುವಲ್ ಲೀವ್ ತೆಗೆದುಕೊಂಡರೆ ಅದನ್ನು ಮುಷ್ಕರವೆಂದು ಪರಿಗಣಿಸಲಾಗುತ್ತದೆ. ಮೂರು. ಕಾರ್ಮಿಕರ ಮತ್ತು ಒಕ್ಕೂಟಗಳ ಗುರುತಿಸುವಿಕೆ. ಸ್ಥಾಯಿ ಆದೇಶಗಳ ಅನ್ವಯದ ಮಿತಿ. ಉದ್ಯೋಗದ ಷರತ್ತುಗಳಿಗೆ ಸಂಬಂಧಿಸಿದ ಸ್ಥಾಯಿ ಆದೇಶಗಳು, ಸ್ಟ್ಯಾಂಡಿಂಗ್ ಆರ್ಡರ್ಸ್, ಈಗ ಮುನ್ನೂರು ಅಥವಾ ಅದಕ್ಕಿಂತ ಹೆಚ್ಚು ಕಾರ್ಮಿಕರನ್ನು ಹೊಂದಿರುವ ಸಂಸ್ಥೆಗಳಿಗೆ ಅನ್ವಯಿಸುತ್ತವೆ. ಹಿಂದಿನ ಮಿತಿ ನೂರು. ಏಕಮಾತ್ರ ಸಂಧಾನ ಒಕ್ಕೂಟ, ಸೋಲ್ ನೆಗೋಷಿಯೇಟಿಂಗ್ ಯೂನಿಯನ್. ಒಂದೇ ಸಂಸ್ಥೆಯಲ್ಲಿ ಅನೇಕ ಕಾರ್ಮಿಕ ಸಂಘಗಳು ಇದ್ದರೆ ಐವತ್ತೊಂದು ಶೇಕಡಾ ಅಥವಾ ಅದಕ್ಕಿಂತ ಹೆಚ್ಚು ಕಾರ್ಮಿಕರ ಸದಸ್ಯತ್ವ ಹೊಂದಿರುವ ಸಂಘವನ್ನು ಏಕಮಾತ್ರ ಸಂಧಾನ ಒಕ್ಕೂಟವೆಂದು ಗುರುತಿಸಲಾಗುತ್ತದೆ. ನಾಲ್ಕು. ಗುತ್ತಿಗೆ ಮತ್ತು ನಿಶ್ಚಿತಾವಧಿ ಉದ್ಯೋಗ, ಫಿಕ್ಸ್ಡ್ ಟರ್ಮ್ ಎಂಪ್ಲಾಯ್ಮೆಂಟ್. ನಿಶ್ಚಿತಾವಧಿ ಉದ್ಯೋಗ. ನಿಶ್ಚಿತಾವಧಿ ಉದ್ಯೋಗಿಗಳಿಗೆ ಒಪ್ಪಂದದ ಅವಧಿ ಮುಗಿದ ನಂತರ ಅವರ ಸೇವೆಯನ್ನು ಅಂತ್ಯಗೊಳಿಸಿದರೆ ವಜಾ ಪರಿಹಾರವನ್ನು, ರಿಟ್ರೆಂಚ್ಮೆಂಟ್ ಕಾಂಪೆನ್ಸೇಷನ್, ಪಾವತಿಸುವ ಅಗತ್ಯವಿಲ್ಲ. ಲಾಭಗಳು: ನಿಶ್ಚಿತಾವಧಿ ಉದ್ಯೋಗಿಗಳು ಸಹ ಕಾಯಂ ಕಾರ್ಮಿಕರಿಗೆ ಸಮಾನವಾದ ವೇತನ, ಸೌಲಭ್ಯಗಳು, ರಜೆ ಮತ್ತು ಸಾಮಾಜಿಕ ಭದ್ರತಾ ಪ್ರಯೋಜನಗಳನ್ನು ಪಡೆಯಲು ಅರ್ಹರಾಗಿರುತ್ತಾರೆ.
ಗ್ರ್ಯಾಚ್ಯುಟಿ. ನಿಶ್ಚಿತಾವಧಿ ನೌಕರರು ಕೇವಲ ಒಂದು ವರ್ಷದ ನಿರಂತರ ಸೇವೆ ಸಲ್ಲಿಸಿದ ನಂತರವೂ ಗ್ರ್ಯಾಚ್ಯುಟಿಗೆ ಗ್ರ್ಯಾಚ್ಯುಟಿ ಅರ್ಹರಾಗಿರುತ್ತಾರೆ, ಹಿಂದಿನ ಐದು ವರ್ಷಗಳ ಮಿತಿಯ ಬದಲಿಗೆ. ಐದು. ವಿವಾದ ಇತ್ಯರ್ಥ ಮತ್ತು ಇತರ ಅಂಶಗಳು. ದೂರು ಪರಿಹಾರ ಸಮಿತಿ, ಗ್ರೀವೆನ್ಸ್ ರಿಡ್ರೆಸಲ್ ಕಮಿಟಿ ಜಿಆರ್ಸಿ. ಇಪ್ಪತ್ತು ಅಥವಾ ಅದಕ್ಕಿಂತ ಹೆಚ್ಚು ಕಾರ್ಮಿಕರನ್ನು ಹೊಂದಿರುವ ಸಂಸ್ಥೆಗಳಲ್ಲಿ ಜಿಆರ್ಸಿ ರಚಿಸುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಕೈಗಾರಿಕಾ ನ್ಯಾಯಮಂಡಳಿಗಳು, ಇಂಡಸ್ಟ್ರಿಯಲ್ ಟ್ರೈಬ್ಯುನಲ್ಸ್, ವಿವಾದಗಳನ್ನು ಶೀಘ್ರವಾಗಿ ಇತ್ಯರ್ಥಪಡಿಸಲು ಎರಡು ಸದಸ್ಯರ ನ್ಯಾಯಮಂಡಳಿಗಳನ್ನು ಸ್ಥಾಪಿಸಲು ಅವಕಾಶ ಕಲ್ಪಿಸಲಾಗಿದೆ. ಈ ಸಂಹಿತೆಯು ಉದ್ಯೋಗದಾತರಿಗೆ ವ್ಯವಹಾರ ಮಾಡುವ ಸುಲಭತೆಯನ್ನು, is of doing business, ಹೆಚ್ಚಿಸಲು ಮತ್ತು ಕಾರ್ಮಿಕರಿಗೆ ನಿರ್ದಿಷ್ಟ ಪ್ರಯೋಜನಗಳನ್ನು ವಿಸ್ತರಿಸಲು ಪ್ರಯತ್ನಿಸುತ್ತದೆ.